ಅತೀವವಾದಂಥ ಖುಷಿ ಯಾಕ ಅಂತಂದ್ರೆ, ಅಜ್ಮೀರ್ ನಂದಾಪುರ್ ಸರ್ ಅವರನ್ನ ನಾನು ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ಬಹಳ ಸಾಹಿತ್ಯಿಕವಾದಂಥ ಕೆಲವು ವಿಷಯಗಳನ್ನ ನಮಗೆ ಬಹಳ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಮತ್ತಿಂಥ ಕಾರ್ಯಕ್ರಮಗಳು ಅದಾವ ಅಂತಂದ್ರೆ ತಮ್ಮದು ಎಂಥ ಒತ್ತಡ ಇದ್ರೂ ಕೂಡ ಪ್ರೀತಿಯಿಂದ ಇವತ್ತು ಬಂದಿದ್ದಾರೆ. ಅವ್ರು ನಿನ್ನೆ ಹೇಳ್ತಾ ಇದ್ರು, ಬಹುಶಃ ಇವತ್ತು ಗಂಗಾವತಿಯಲ್ಲಿ ನೂರಾರು ಕಾರ್ಯಕ್ರಮಗಳು ಆದಾಗೆ ಅದನ್ನೆಲ್ಲವನ್ನು ಬದಿಗಿಟ್ಟು ಇವತ್ತು ಇಲ್ಲಿ ಬಂದಿದ್ದೀನಿ ಅಂತಂದ್ರೆ ಬಹುಶಃ ಅವರು ನಮ್ಮೇಲಿಟ್ಟಿರುವಂಥ ಪ್ರೀತಿ ಅಂತೇಳಿ ನಾನು ಭಾವಿಸ್ತೀನಿ. ಸೊ ಅಂಥವ್ರು ಕೂಡ ಇವತ್ತು ಪುಸ್ತಕವನ್ನ ಲೋಕಾರ್ಪಣೆಗೊಳ್ಳಲಿಕ್ಕೆ ಬಂದಿದ್ದಾರೆ. ಜೊತೆಗೆ ಸರ್ ಅವರು ನಮ್ಮ ಭಾಗದ ಹಿರಿಯ ಕವಿ ಕಾವ್ಯಾನಂದರು, ಸಿದ್ದಯ್ಯ ಪುರಾಣಿಕ ಟ್ರಸ್ಟಿನ ಅಧ್ಯಕ್ಷರಾಗಿ ಕೂಡ ಇವತ್ತು ಅವರು ಪ್ರಸ್ತುತ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದು ಬಹಳ ಹೆಮ್ಮೆ ವಿಷಯ ಅಂತಂದ್ರೆ, ನಮ್ಮಂಥವರಿಗೆಲ್ಲ ಮಾರ್ಗದರ್ಶನ ಮಾಡುವಂಥ ಗುರುಗಳು ಇವತ್ತು ಪಠ್ಯಪುಸ್ತಕ ಸಮಿತಿಯ ಸದಸ್ಯರಾಗಿ ಕೂಡ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ಅಂಥವ್ರು ಇವತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರೋದು ನನಗೆ ಬಹಳ ಸಂತೋಷ. ಮತ್ತು ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಲೇಖಕರಾಗಿರುವಂತಹ ಗೆಳೆಯ ಡಾಕ್ಟರ್ ಮಲ್ಲಿಕಾರ್ಜುನ್ ಕಮತಿಗೆ ಅವರು, ಬಹುಶಃ ನಮ್ಮೆಲ್ರಿಗೂ ಅವರು ಬಹಳ ಉತ್ಸಾಹಿಗಳು, ಒಂದು ರೀತಿ ಪಾದರಸ ಪಾದರಸರ ಒಂದು ಕಡೆ ನಿಂದಿರ್ತದೆ ಅನ್ನೋ ಗೊತ್ತಿಲ್ಲ, ಆದರೆ ಕಮತಿಗೆ ಅವರು ಬಹಳ ಉತ್ಸಾಹದಿಂದ ಎಲ್ಲರ ಪ್ರೀತಿಯನ್ನು ಗೆದ್ದಂಥ ವ್ಯಕ್ತಿ. ಅವರ ತಂದೆಯವರಾದಂಥ ಹೊಳೆಪ್ಪ ಕಮತಿಗೆ ಅವರು ಕೂಡ ಈ ವೇದಿಕೆ ಮೇಲಿದ್ದಾರೆ. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಬಹಳ ಗೌರವಿಸ್ತಾ, ಮತ್ತು ಇವತ್ತು ಉದ್ಘಾಟನೆಗೊಳ್ಳುವಂಥ, ಲೋಕಾರ್ಪಣೆಗೊಳ್ತಾ ಇರುವಂಥ ಜವಾರಿ ಜರ್ನಿ ಈ ಕೃತಿಯ ಕುರಿತು ಮಾತನಾಡುವಂಥ ಗೆಳೆಯ ಡಾಕ್ಟರ್ ಶರೀಫ್ ಹಸನ್ಕಲ್ ಅವರನ್ನು ಕೂಡ, ಮತ್ತು ಇದೇ ಸಂದರ್ಭದಲ್ಲಿ ನನ್ನ ಗೆಳೆಯರಾಗಿರುವಂಥ ಮತ್ತು ದಲಿತ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಹುಸೇನಪ್ಪ ಅಮರಾಪುರ ಅವರನ್ನ, ಅವರಿವರೆನ್ನದೆ ಅನೇಕ ಒಡನಾಡಿಗಳು ಬಂದಿದ್ದಾರೆ. ಸಾಹಿತ್ಯಿಕ ಒಂದು ಅಭಿರುಚಿ ಉಳ್ಳಂಥ ಮನಸ್ಸುಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ನನಗೆ ಬಹಳ ಸಂತೋಷ ತಂದಿದೆ. ಈ ಸಂದರ್ಭದಲ್ಲಿ ತಮ್ಮೆಲ್ಲರನ್ನ ಮೊಟ್ಟ ಮೊದಲ ಬಾರಿಗೆ ಸ್ವಾಗತ ಮಾಡ್ಕೊಳ್ತಾ ಮತ್ತು ಅಭಿನಂದಿಸ್ತಾನೆ. ಒಂದೆರಡು ನುಡಿಗಳನ್ನ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ನಾನು ಬಯಸ್ತೇನೆ. ಆರಂಭದಲ್ಲಿ ಈಶ್ವರಣ್ಣವರು ನಿರೂಪಣೆ ಮಾಡುವ ಸಂದರ್ಭದಲ್ಲಿ ಬೇಂದ್ರೆ ಅವರ ಒಂದು ಮಾತನ್ನ ಅವರು ಪ್ರಸ್ತುತಪಡಿಸಿದರು. ಬಹುಶಃ ಬದುಕೇ ಒಂದು ಅನುಭವಗಳ ಸಂತೆ, ಅನುಭವಿಸೋಕೆ ಯಾಕೆ ನಮಗೆ ಚಿಂತೆ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಅನ್ನ ಬೇಂದ್ರೆ ಅವರ ಮಾತುಗಳನ್ನ ನೆನಪಿಸಿದರು. ಬದುಕೇ ಒಂದು ಜಟಕಾ ಬಂಡಿ, ವಿಧಿ ಅದರ ಸಹಾಯಬ. ಈ ಬದುಕು ಅನೇಕ ಕಷ್ಟ ಸುಖ ದುಃಖಗಳ ಒಂದು ಸಮ್ಮಿಲನ. ಅವುಗಳನ್ನ ಹತ್ತಿರದಿಂದ ಅನುಭವಿಸಿದವರಿಗೆ ಅದರಲ್ಲಿ ಕಷ್ಟದಲ್ಲೂ ಸುಖ, ಸುಖದಲ್ಲೂ ಕೂಡ ಇನ್ನೂ ಉತ್ಸಾಹವನ್ನು ಕಾಣುವಂತ ಮನಸ್ಸುಗಳು ನಮ್ಮ ನಡುವಿದ. ಇವತ್ತು ಅಂತಹ ಅನುಭವಗಳನ್ನು ಒಂದು ಕಥನದ ಮೂಲಕ ಬರೆದು ಇವತ್ತು ಜನ ಸಮರ್ಪಣೆಯನ್ನ ಮಾಡ್ತಾ ಇರುವಂತ ಡಾಕ್ಟರ್ ಮಲ್ಲಿಕಾರ್ಜುನ್ ಕಮತಿಗೆ ಅವರು ಬಹುಶಃ ನನ್ನ ದೃಷ್ಟಿಯಲ್ಲಿ ಅವರೊಬ್ಬ ಕವಿ ಕೂಡ ಹೌದು, ಕಲಾವಿದ ಕೂಡ ಹೌದು, ಜೊತೆಗೊಬ್ಬ ಸಾಹಿತಿ. ಇನ್ನೇನೋ ಇನ್ನೊಂದು ಕೃತಿ ಅಚ್ಚಿನಲ್ಲಿದೆ, ಆಧುನಿಕ ವಚನ, ಇನ್ನೊಂದೆರಡು ಮೂರು ತಿಂಗಳಲ್ಲಿ ಅದು ಮತ್ತೆ ಪ್ರಕಟಗೊಳ್ಳಲಿದೆ. ಸೊ ಹಾಗಾಗಿ ನನಗೆ ಒಬ್ಬ ಆಧುನಿಕ ವಚನಕಾರರಾಗಿ ಕೂಡ ಕಾಣಿಸ್ಕೊಳ್ತಾರೆ. ಅಷ್ಟೇ ಅಲ್ಲ, ಒಬ್ಬ ಶಿಸ್ತಿನ ಮ- ಮನುಷ್ಯ, ಒಬ್ಬ ಸಂಘಟಿಕ, ಇಷ್ಟೆಲ್ಲ ಒಂದು ಪ್ರತಿಭೆಯನ್ನ ಹೊಂದಿರುವಂತ ಮಲ್ಲಿಕಾರ್ಜುನ್ ಕಮತಿಗೆ ಅವರು ಬಹುಶಃ ನನಗೆ ಅವರು ಬಹುಮುಖ ಪ್ರತಿಭೆ, ಅವರನ್ನು ಬಹಳ ಹತ್ತಿರವಾಗಿ ಗೆಳೆತನಕ್ಕೆ ನನ್ನನ್ನು ಹತ್ತಿರ ಮಾಡಿಕೊಂಡಿದೆ ಅನ್ನುವಂಥದ್ದನ್ನು. ಇವರು ಮೂಲತಃ ಸುರಪುರದವರು. ಬಹುಶಃ ಇಂಥ ಮಗನನ್ನ ಎತ್ತಂಥ ತಂದೆ ತಾಯಿಗಳೇ ಬಹಳ ಪುಣ್ಯವಂತರು ಅಂತ ನಾನು ಭಾವಿಸ್ತೀನಿ. ಬಹಳ ಸಣ್ಣ ವಯಸ್ಸಿನೊಳಗಡೆನೆ ಅತಿ ಹೆಚ್ಚು ಕೆಲಸ, ವೃತ್ತಿ ಒಂದು, ಪ್ರವೃತ್ತಿ ಒಂದು. ವೃತ್ತಿಯಿಂದ ಇವತ್ತು ಸಹಕಾರ ಇಲಾಖೆಯಲ್ಲಿ ಒಬ್ಬ ಬೆರಳಚ್ಚುಗಾರನಾಗಿ ಕೆಲಸ ಮಾಡ್ತಾನೆ. ಆ ಒತ್ತಡದ ನಡುವೆ ಕೂಡ ಇಂತಹ ಸಾಹಿತ್ಯಿಕವಾದಂತಹ ಅನೇಕ ಕೃತಿಗಳನ್ನು, ಬಹುಶಃ ಇವತ್ತು ಇದೇ ಮೊದಲಲ್ಲ, ಇವತ್ತು ಬ್ಯಾನರ್ ಮೇಲೇನಿದೆ, ಇದು ಅವರ ಮೂರನೇ ಕೃತಿ ಅಂತೆ. ಸೊ ಇಂಥ ಒಂದು ಕೃತಿ ಬರೆದಿರುವಂತ ಮಲ್ಲಿಕಾರ್ಜುನ ಕಮತಿಗೆ ಅವರು ಅವರ ಪ್ರಾಥಮಿಕ ಶಾಲಾ ಶಿಕ್ಷಣವನ್ನ ತಮ್ಮ ಹುಟ್ಟೂರಿನಲ್ಲಿ ಮುಗಿಸ್ಕೊಂಡು ಪಿ ಜಿ ಸ್ನಾತಕೋತ್ತರ ಪದವಿಯನ್ನ ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ಮತ್ತು ಅದೇ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಕೂಡ ಅವರು ಪಡ್ಕೊಳ್ತಾರೆ. ಒಂದು ವಿಪರ್ಯಾಸ ಏನು ಅಂತಂದ್ರೆ, ಸಾಹಿತ್ಯ ಅನ್ನುವಂಥದ್ದು ಕೇವಲ ಕನ್ನಡ ಓದಿದಂಥವರಿಗೆ ಅನ್ನುವಂಥ ಒಂದು ವಾಡಿಕೆ ಇದೆ. ಆದ್ರೆ ಅದನ್ನು ಸುಳ್ಳು ಮಾಡಿದಂಥ ಅನೇಕ ಉದಾಹರಣೆಗಳು ನಮ್ಮ ನಡುವಿದಾವೆ. ಮೂಲತಃ ಒಬ್ಬ ಸಮಾಜಶಾಸ್ತ್ರಜ್ಞ, ಅವರ ಓದು ಎಲ್ಲ ಸಮಾಜದ ಕುರಿತು. ಬಹುಶಃ ಅಂತ ಸಮಾಜಗಳೇ ಇವತ್ತು ಅವರಿಗೆ ಪಾಠ ಕಲಿತಿರ್ಬೇಕು. ಆ ಪಾಠದ ಪ್ರತಿರೂಪ ಇವತ್ತು ಪುಸ್ತಕ ರೂಪದಲ್ಲಿ ಬಂದಿದೆ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. ಹಾಗಾಗಿ ಅಂತ ಒಬ್ಬ ಸಮಾಜಶಾಸ್ತ್ರಜ್ಞರಾಗಿ ಸುಮಾರು ಎಂಟು ವರ್ಷಗಳ ಕಾಲ ಅತಿಥಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಿ ನಂತರ ಸಿಂಧನೂರಿಗೆ ಕರ್ತವ್ಯದ ನಿಮಿತ್ತ ಬರ್ತಾರೆ. ಕಳೆದ ಒಂದು ಐದಾರು ವರ್ಷಗಳಿಂದ ಅವರು ಸಿಂಧನೂರಿಗೆ ಬಹುಶಃ ಇಂಥ ಸಾಹಿತ್ಯಿಕ ಚಟುವಟಿಕೆಗಳಲ್ಲಿ ಪ್ರಗತಿಪರ ಮತ್ತು ಜೀವಪರವಾದಂಥ ಚಿಂತನೆಗಳಿದ್ದಂಥ ಯಾವುದೇ ಪರಿಸರ ಇರಲಿ, ಜಾಗ ಇರಲಿ, ಅಲ್ಲಿ ದಿಢೀರ್ನೆ ಪ್ರತ್ಯಕ್ಷ ಆಗುವಂಥ ಜೀವ ಅಂತಂದ್ರೆ ಬಹುಶಃ ಡಾಕ್ಟರ್ ಮಲ್ಲಿಕಾರ್ಜುನ್ ಕಮತಿಗೆ ಅವರು. ಅಷ್ಟೊಂದು ಸಮಾಜದ ಬಗ್ಗೆ ಬಹಳಷ್ಟು ಕಳಕಳಿಯನ್ನು ಹೊಂದಿದಂಥ ವ್ಯಕ್ತಿ. ಇವರು ಅತಿಥಿ ಉಪನ್ಯಾಸಕರಾಗಿರುವಾಗಲೇ ಒಂದು ಕೃತಿಯನ್ನು ಸಂಪಾದನೆ ಮಾಡಿದ್ರು, ಜನನಿ ಜನ್ಮಭೂಮಿ ಅನ್ನುವಂಥ ಒಂದು ಕೃತಿ. ಮತ್ತೆ ಕರೋನಾ ಅಂತ ಸಂದರ್ಭದಲ್ಲಿ ನಾವೆಲ್ಲ ಸಂಕಟದಲ್ಲಿದ್ದೀವಿ. ಅವರು ಆ ಸಂಕಟಗಳನ್ನ ಒಂದು ಬರಹದ ಮೂಲಕ ಕಟ್ಟಿಕೊಡುವಂತ ಕೆಲಸಕ್ಕೆ ಅಣಿಯಾಗಿದ್ರು. ಆಗ ಅವರು ಹೊರತಂದಿರುವಂತ ಕೃತಿನೇ ಬಟಬೈಲು ಅನ್ನುವಂಥ ಒಂದು ಕೃತಿ. ಮತ್ತೆ ಅವರು ಸಿಂಧನೂರಿಗೆ ಬಂದಾದ ನಂತರ ನಮ್ಮಂಥ ಅನೇಕ ಗೆಳೆಯರ ಒಡನಾಡಿಯಾಗಿ ಒಂದು ನನಗಂತೂ ಬಹಳ ಸಾಹಿತ್ಯದ ಮೇಲೆ ನಂಬಿಕೆ ಯಾಕೆ ಅಂತಂದ್ರೆ, ಒಂದು ಕೃತಿ ಈ ಸಮಾಜವನ್ನು ಬದಲಾವಣೆ ಮಾಡಬಹುದು ಅನ್ನೋದಕ್ಕೆ ಕಳೆದ ಒಂದು ಐದಾರು ತಿಂಗಳಿಂದ ಜನರ್ಪಣೆಗೊಂಡಿರುವಂಥ ಅವರದೇ ಒಂದು ಕೃತಿ ಬತ್ತಲೆ ಹರಕೆ ಅಂತೇಳಿ, ಬೆತ್ತಲೆ ಹರಕೆ ಅನ್ನುವಂಥ ಕೃತಿ. ಏನು ಸಮಾಜದ ಬದಲಾವಣೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ಬಹಳ ತೃಪ್ತಿ ತಂದಿದೆ. ತಮ್ಮ ಮನೆಯಲ್ಲಿ ನಡೆಯುವಂಥ ಒಂದು ದೇವರ ಹೆಸರು ನಡೆಯುವಂಥ ಆ ಬೆತ್ತಲೆ ಸೇವೆ ಇತ್ತಲ್ಲ, ಅದು ಇವತ್ತು ಅವ್ರ ಮನೆಯಲ್ಲಿ ನಿಂತೋಗಿದೆ. ಆ ಕೃತಿ ಬಂದಿರುವಂಥ ಕಾರಣಕ್ಕಾಗಿಯೇ ಅದನ್ನು ಓದಿದ ನಂತರನೇ ಈ ಸೇವೆಯನ್ನು ಅವರು ಇವತ್ತು ನಿಲ್ಲಿಸಿ ಇವತ್ತು ಒಳ್ಳೆ ವೈಚಾರಿಕವಾಗಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಮುಂದಾಗಿರುವಂಥದ್ದು ಇದು ಒಂದು ಕೃತಿಯಿಂದ ಸಾಧ್ಯ ಅನ್ನುವಂಥದ್ದನ್ನು ಮತ್ತೆ ಮತ್ತೆ ಮಾಡಿ ತೋರಿಸಿರುವಂಥ ಕವಿ, ಚಿಂತಕ, ಒಬ್ಬ ಕಲಾವಿದರಾಗಿರುವಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಕಮತಿಗೆ ಅವರು. ಬಹುಶಃ ಈ ಕೃತಿಯನ್ನ ಲೋಕಾರ್ಪಣೆಗೊಳ್ತಾ ಬಹಳ ಅತ್ಯುತ್ತಮವಾಗಿ ಮಾತನಾಡಿದ್ರು ನಮ್ಮ ಹಿರಿಯ ಸೋದರ ಆಗಿರುವಂಥ ಡಾಕ್ಟರ್ ಹನುಮಂತಪ್ಪ ಚಂದಾಪುರ ಅವರು ಈ ಕೃತಿ ಕುರಿತು ಮಾತನಾಡಿದ್ರು. ಆಗ ಬಹುತೇಕ ಅಲ್ಲಿರುವಂತಹ ಸಹೃದಯರು ಆ ಪುಸ್ತಕವನ್ನು ಕೊಂಡು ಬಹುಶಃ ತಮ್ಮ ಕಣ್ಣೀರಿನ ಹನಿಗಳ ಮೂಲಕ ಅವರ ಅನುಭವಗಳನ್ನು ಹಂಚ್ಕೊಂಡಿದ್ದಾರೆ ಮತ್ತು ಅನುಭವಗಳನ್ನು ಬರೆದು ಕಳಿಸಿದ್ದಾರೆ. ಅವ್ರು ಬರೆದಿರುವಂಥ ಅನುಭವಗಳನ್ನೇ ಒಂದು ಪುಸ್ತಕ ರೂಪ ತರುವಂಥ ವ್ಯವಸ್ಥೆ ಒಳಗಡೆ ಇದ್ದಾವೆ. ಅಂದ್ರೆ ಜನರ ಸಂಕಟವನ್ನ ಒಂದು ಪುಸ್ತಕ ರೂಪದಲ್ಲಿ ತರುವಂತ ಯಾವಾಗ್ಲೂ ಮನಮಿಡಿತಾ ಇರುವಂತ ಜೀವ ಅಂತಂದ್ರೆ ಅದು ಡಾಕ್ಟರ್ ಮಲ್ಲಿಕಾರ್ಜುನ್ ಕಮತಿ ಅವರು. ಮತ್ತೆ ಇವತ್ತು ನಾನು ಕಲಾವಿದ ಅಂತೇಳಿ ಪ್ರಸ್ತಾಪ ಮಾಡ್ತಾ ಇದ್ದೆ. ಕಲಾವಿದ ಅನ್ನೋದಕ್ಕೆ ಬಹುಶಃ ನಮ್ಮ ಸಿಂಧನೂರು ನಗರಕ್ಕೆ ಬಂದಂತ ಸಂದರ್ಭದಲ್ಲಿ ನಮ್ಮ ಸಂಸ್ಥೆ ಅಧ್ಯಕ್ಷರಾಗಿರುವಂಥ ಪರಶುರಾಮ ಮಲ್ಲಾಪುರ ಅವರು ನಮಗೆ ಬಹಳ ಪರಿಚಯ ಮಾಡಿಕೊಟ್ರು. ಇವರು ಕೇವಲ ಉಪನ್ಯಾಸಕ ಮಾತ್ರ ಅಲ್ಲ, ಸಹಕಾರಿ ಇಲಾಖೆ ಒಬ್ಬ ಉದ್ಯಮಿ ಮಾತ್ರ ಅಲ್ಲ, ಉದ್ಯೋಗಿ ಮಾತ್ರ ಅಲ್ಲ, ಜೊತೆಗೆ ಇವರೊಳಗಡೆ ಕಲೆ ಐತೆ ಅಂದಾಗ ಬಹುಶಃ ಇವತ್ತು ನೀವು ಗಮನಿಸಿರ್ಬೇಕು, ನಮ್ಮ ಕಾಲೇಜಿನ ಗೋಡೆ ಮೇಲೆ ಇರುವಂತ ಬರಹಗಳನ್ನು ನೀವು ಗಮನಿಸಿದ್ರೆ ಗೊತ್ತಾಗ್ತದೆ ಅವರೊಳಗಡೆ ಕಲೆ ಎಂಥದ್ದು ಅಂತ. ಅದಕ್ಕಿಂತ ಹೆಚ್ಚಾಗಿ ಬಹಳ ಸೂಕ್ಷ್ಮವಾದಂತಹ ಕಲೆ. ಅರ ಯಾವುದದು ಅರಳೆ ಗಿಡ, ಅರಳೆ ಮರದ ಎಲೆಗಳ ಮೇಲೆ ಈ ನಾಡಿನಲ್ಲಿ ಬದುಕಿ ಬಾಳಿಗಿರುವಂಥ ಅನೇಕ ಮಹಾನ್ ಮಾನವತಾವಾದಿಗಳ, ಇತಿಹಾಸಕಾರರ, ಚರಿತ್ರೆಕಾರರ ಚಿತ್ರಗಳನ್ನು ಯಥಾವತ್ತಾಗಿ ಇರಿಸುವಂಥ ಒಂದು ಸೂಕ್ಷ್ಮ ಕಲೆ. ಆ ಕಲೆಯಲ್ಲಿ ಸುಮಾರು ಐದು ನೂರಕ್ಕೂ ಹೆಚ್ಚು ಅಂತ ಚಿತ್ರಗಳನ್ನು ಬಿಡಿಸಿ ಗಮನ ಸೆಳೆದಿದ್ದಾರೆ. ಮತ್ತು ವಿಶೇಷವಾಗಿ ಈ ನಾಡಿನ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯ ಅವರ ಚಿತ್ರವನ್ನು ತೆಗೆದು ಅವರು ಕೊಟ್ಟಾಗ ಅವರು ಬಹಳ ಬೆನ್ತಟ್ಟಿ ಅಭಿನಂದಿಸಿದ್ದಾರೆ ಅವರ ಕಲೆಯನ್ನು ಕುರಿತು. ಇಂಥ ಒಂದಲ್ಲ ಎರಡಲ್ಲ, ಸುಮಾರು ಸುಮಾರು ಕಲೆಗಳಿವೆ. ಇವತ್ತು ಯಾವುದಾದ್ರೂ ನಮಗೆ ಜಯಂತಿಗಳು ಬಂದ ತಕ್ಷಣನೇ ಎಲ್ಲ ಚರಿತ್ರೆಕಾರರು ನೆನಪಾಗ್ತಾರೆ. ಆ ಜಯಂತಿ ದಿನ ಅವರ ಚಿತ್ರವನ್ನ ಒಂದು ಎಲೆ ಮೇಲೆ ಇಳಿಸಿ ಒಂದಿನ ಮುಂಚಿತವಾಗಿ ನಮ್ಮೆಲ್ಲ ಗ್ರೂಪ್ಗಳಿಗೆ ಹಂಚ್ತಾರೆ. ಬಹುಶಃ ಅದಕ್ಕೆ ತಕ್ಕಂಥ ಒಂದು ಮ್ಯೂಸಿಕ್ ಹಾಡುಗಳನ್ನು ಕೂಡಿಸಿ, ಮತ್ತು ಇವತ್ತಿದು ಕಲೆ ಒಂದು ಕಡೆ ಮೂಲೆ ಗುಂಪಾಗಬಾರ್ದು ಅನ್ನೋ ಕಾರಣಕ್ಕಾಗಿಯೇ ಸಿಂಧನೂರಿನ ಬಹುತೇಕ ಎಲ್ಲ ಸರ್ಕಾರಿ ಮತ್ತು ಖಾಸಗಿ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಒಂದು ಪ್ರಾಜೆಕ್ಟ್ ಮೂಲಕ ತೋರಿಸಿ ಮಕ್ಕಳಿಗೆ ಆ ಕಲೆಯನ್ನು ಪರಿಚಯಿಸಿರುವಂಥದ್ದು. ಮತ್ತು ನಮ್ಮ ಕಾಲೇಜಿನಿಂದಲೇ ಒಂದು ಆ, ಮೇಳವನ್ನು ಮಾಡಿದ್ರು. ಅವರ ಬರೆದಿರುವಂಥ ಎಲ್ಲ ಕಲಾಕೃತಿಗಳನ್ನು ಒಂದು ಆಯೋಜಿಸಿ ಇಡೀ ಸಂಸ್ಥೆಯ ಎಲ್ಲ ಉಪನ್ಯಾಸಕರು, ವಿದ್ಯಾರ್ಥಿಗಳು ಒಂದ್ಸಾರಿ ಅದನ್ನು ವೀಕ್ಷಣೆ ಮಾಡಿಕೊಂಡು ಬಹಳ ಮನತುಂಬಿ ಅವರ ಕಲೆಯನ್ನು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು ಅನ್ನುವಂಥದ್ದು. ಸೊ ಅಂತ ವ್ಯಕ್ತಿ ಇವತ್ತು ನಮ್ಮ ನಡುವೆ ಇರುವಂಥದ್ದು ಕೂಡ ಬಹಳ ಸಂತೋಷದ ವಿಷಯ. ಇಷ್ಟೆಲ್ಲ ಸಾಹಿತ್ಯ, ಸಮಾಜ, ಮತ್ತೊಂದು ಕಡೆ ಉದ್ಯೋಗ, ಇದರ ನಡುವೆ ಕೂಡ ಬಹಳ ಉತ್ಸಾಹದಿಂದಿರುವಂಥ ವ್ಯಕ್ತಿ. ಇದನ್ನೆಲ್ಲವನ್ನು ಗಮನಿಸಿರುವಂಥ ಅನೇಕ ಸಂಘ ಸಂಸ್ಥೆ ಅವರನ್ನ ಅನೇಕ ಪ್ರಶಸ್ತಿಗಳನ್ನು ಕೊಟ್ಟು ಸನ್ಮಾನಿಸಿರೋದು ಕೂಡ ಉಂಟು. ಅವರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಅತಿಥಿ ಉಪನ್ಯಾಸಕರಾಗಿ ಮಹಿಳಾ ಕಾಲೇಜಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಎನ್ ಎಸ್ ಎಸ್ ಅಧಿಕಾರಿಗಳಾಗಿದ್ದರು. ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ಅವರು ಬಹುಶಃ ವಿಶ್ವವಿದ್ಯಾಲಯದ ಅತ್ಯುನ್ನತ ಅತ್ಯುತ್ತಮ ಎನ್ ಎಸ್ ಎಸ್ ಅಧಿಕಾರಿ ಅಂತೇಳಿ ಆ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಅವರಿಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರುವಂಥದ್ದು. ಬಹುಶಃ ಇವತ್ತಿಗೂ ನಮ್ಮ ಸಿಂಧನೂರಿನ ಬಹುತೇಕ ಎಲ್ಲ ಕಾಲೇಜುಗಳು ಎನ್ ಎಸ್ ಎಸ್ ಮಾಡೆಲ್ ಹೇಗಿರಬೇಕು ಅಂತೇಳಿ ಇವತ್ತು ಅವ್ರನ್ನ ಮಾರ್ಗದರ್ಶನ ಪಡ್ಕೊಳ್ತಾ ಇವೆ. ಅದರಲ್ಲೂ ನನ್ನ ಕಾಲೇಜಂತೂ ನಾನು ಖುಷಿಯಿಂದ ವ್ಯಕ್ತಪಡಿಸ್ತೇನೆ. ಅವರು ನಮಗೆ ಸಂಪರ್ಕ ಸಿಕ್ಕಾದ್ಮೇಲೆ ಅಂತೂ ಬಹಳ ಎನ್ ಎಸ್ ಎಸ್ ಕಾರ್ಯಕ್ರಮಗಳು ಇವತ್ತು ಜನರ ಹತ್ರ ಹೋಗಿದ್ದಾವೆ. ಇವತ್ತು ವಿಶ್ವವಿದ್ಯಾಲಯದ ಮಟ್ಟದವರೆಗೂ ಮಾತನಾಡುವಷ್ಟು ಮಟ್ಟಿಗೆ ಹೋಗಿದ್ದಾವೆ. ಕಾರಣ ಏನಂತಂದ್ರೆ ಆ ಎನ್ ಎಸ್ ಎಸ್ನಲ್ಲಿ ಬಹಳ ಪ್ರಾವೀಣ್ಯತೆಯನ್ನು ಪಡ್ಕೊಂಡಿರುವಂತಹ ಗೆಳೆಯ ಡಾಕ್ಟರ್ ಮಲ್ಲಿಕಾರ್ಜುನ್ ಕಮ್ತಿ ಅವರು ಅನ್ನುವಂಥದ್ದನ್ನು. ಮತ್ತೆ ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೂಡ ಬೆಂಗಳೂರಿನ ರಾಜೀವ್ ಗಾಂಧಿ ಒಂದು ಮೆಡಿಕಲ್ ಕಾಲೇಜಿನಿಂದ ಕೂಡ ಅವರಿಗೆ ಆ ರಾಷ್ಟ್ರೀಯ ಭಾವೈಕ್ಯತಾ ಅನ್ನುವಂಥ ಒಂದು ಪ್ರಶಸ್ತಿ ಕೂಡ ಸಿಗ್ತದೆ. ಮತ್ತೆ ಇತ್ತೀಚೆಗೆ ಒಂದು ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡ್ರು. ಅದರಲ್ಲಿ ಇಪ್ಪತ್ಮೂರರಲ್ಲಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಅವರು ಕೊಡಮಾಡಲ್ಪಟ್ಟಂತಹ ಒಂದು ಕಲಾ ಸಾಧನೆಗಾಗಿ ಕರ್ನಾಟಕ ಕಲಾರತ್ನ ಅನ್ನುವಂಥ ಪ್ರಶಸ್ತಿಯನ್ನು ಕೂಡ ಅವರು ಪಡೆದುಕೊಂಡಿರುವಂಥದ್ದು ಬಹಳ ಸಂತೋಷದ ವಿಷಯ. ಹಾಗೆಯೇ ಇಪ್ಪತ್ನಾಲ್ಕರಲ್ಲಿ ಮೂಲತಃ ತಮ್ಮ ಭಾಗದ ಸಗರನಾಡು ಪ್ರಶಸ್ತಿಯನ್ನು ಬಾಚಿಕೊಂಡಂಥವ್ರು ಜಾಗೃತಿ ಸಮಾಜ ಸೇವಾ ಸಂಘ ಸುರ್ಪುರ್ ಅವರು ಅವರ ಕಲೆಯನ್ನು ಗಮನಿಸಿ ಸಗರನಾಡು ಸಿರಿ ಅನ್ನುವಂಥ ಪ್ರಶಸ್ತಿಯನ್ನು ಕೊಟ್ಟಿರುವಂಥದ್ದು. ಮತ್ತು ಕೋಲಿ ಕಬ್ಬಲಿಗ ಸಮಾಜದವರು ಕೂಡ ಸುರ್ಪುರ ಅವರು ಕೂಡ ಅವರಿಗೆ ಅಂಬಿಗ ಶ್ರೀ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದರು.
ಬಹುಶಃ ನಾನು ಯಾಕೆ ಇಷ್ಟು ಪ್ರಶಸ್ತಿಗಳನ್ನು ಹೇಳ್ತೇನೆ ಅಂತಂದ್ರೆ, ಇವತ್ತು ಪ್ರಶಸ್ತಿಗಳಾಗಿ ಬರೆಯುವಂಥ ಮನಸ್ಸುಗಳು ಜಾಸ್ತಿ ಅದಾವ. ಅವ್ರು ಯಾವತ್ತೂ ಕೂಡ ಇಂಥ ಪ್ರಶಸ್ತಿಗಳನ್ನು ಅರಿಸಿಕೊಂಡು ಹೋದಂಥವರಲ್ಲ. ನನ್ನ ಗಮನಕ್ಕೆ ಬಂದಂಗೆ ಕಳೆದ ಎರಡು ವರ್ಷದಿಂದ ಅವರಿಗೆ ಒಂದು ಐದಾರು ಸಂಘ ಸಂಸ್ಥೆಗಳು ಫೋನ್ ಮಾಡಿದ್ದು, ಸರ್ ನಿಮ್ಮನ್ನ ಇಂಥ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೀವಿ, ದಯವಿಟ್ಟು ನೀವು ಬರಬೇಕು ಅಂತಂದಾಗ. ಆದ್ರೆ ಅವರು ನಿಷ್ಠುರವಾಗಿ ಆ ಪ್ರಶಸ್ತಿಗಳನ್ನು ತಳ್ಳಿದ್ದಾರೆ. ಆದ್ರೆ ಕೆಲವರು ಪ್ರೀತಿಗಾಗಿ ಈ ಪ್ರಶಸ್ತಿಗಳನ್ನ ಒಪ್ಪಿಕೊಂಡಿರುವಂಥದ್ದು. ಮತ್ತು ಕೊನೆಯದಾಗಿ ಇತ್ತೀಚೆಗೆ ನಡೆದಂಥ ಕನ್ನಡ ಜಾನಪದ ಪರಿಷತ್ ಬೆಂಗಳೂರು ಕೊಡಮಾಡಲ್ಪಡುವಂಥ ಒಂದು ಪ್ರಶಸ್ತಿ, ನಾಡೋಜ ಎಸ್ ಕೆ ಕರೀಂ ಖಾನ್ ಪ್ರಶಸ್ತಿಯನ್ನು ಕೂಡ, ರಾಜ್ಯ ಪ್ರಶಸ್ತಿ ಅದನ್ನು ಕೂಡ ಪಡ್ಕೊಂಡಿರುವಂಥ ವ್ಯಕ್ತಿ ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ್ ಕಮತಿ ಅವರು ಅನ್ನುವಂಥದ್ದು. ಇಷ್ಟೆಲ್ಲ ಒಂದಿಷ್ಟು ಪ್ರಶಸ್ತಿಗಳು ಬಂದದ್ದು ಯಾಕಂತಂದ್ರೆ ಅವ್ರು ಯಾವತ್ತು ಫಲಾಪೇಕ್ಷೆ ಬಯಸಿದವರಲ್ಲ, ನನ್ನ ಕೆಲಸ ನಾನು ಮಾಡಬೇಕು ಅಂತೇಳಿ ಮಾಡಿಕೊಂಡು ಬಂದಿರುವಂಥದ್ದು. ಇವತ್ತು ನನಗನ್ನಿಸ್ತದೆ ಅವ್ರು ಇಷ್ಟೊಂದು ಬದುಕನ್ನು ಪ್ರೀತಿಸೋದಕ್ಕೆ ಕಾರಣ ಏನಂತಂದ್ರೆ ಅವರೊಳಗಿನ ಕೆಲವು ಧನಾತ್ಮಕವಾದಂಥ ಅಂಶಗಳು. ಅವರೇ ಹೇಳ್ತಾರೆ, ಬದುಕು ಇವತ್ತು ನಮಗೆ ಸವಿಸೋದಲ್ಲ ಅಂತ ಹೇಳ್ತಾರೆ, ಸವಿಬೇಕು ಅಂತ. ನಾವೆಲ್ಲ ಏನ್ ಮಾಡ್ತೀವಿ, ಹೆಂಗಾರ ಮಾಡಿ ಬದುಕು ಹೌದಾ ಸವಿಯಕ್ ಪ್ರಯತ್ನ ಮಾಡ್ತೀವಿ, ಕಳೆಯಕ್ ಪ್ರಯತ್ನ ಮಾಡ್ತೀವಿ. ಆದ್ರೆ ಅವ್ರು ಹಂಗಲ್ಲ, ಬದುಕು ಸವಿಯೋದಲ್ಲ, ಅದನ್ನು ಸವಿಬೇಕು. ಸಂದರ್ಭಗಳು ಬರೀ ಅರಿಯೋದಲ್ಲ, ಅವು ಅರಗಿಸ್ಕೊಳ್ಬೇಕು ಅನ್ನುವಂಥ ಒಂದು ಹಿನ್ನೆಲೆ ಒಳಗಡೆ ಅನೇಕ ಬದುಕಿನ ಸಂದರ್ಭಗಳನ್ನ ಒಂದು ಕಥಾಗುಚ್ಛಗಳ ಮೂಲಕ ಬಹಳ ಮಾರ್ಮಿಕವಾಗಿ ಕಟ್ಟಿಕೊಟ್ಟಂತ ವ್ಯಕ್ತಿ. ಬಹುಶಃ ನನಗೆ ಆ ಜವಾರಿ ಜರ್ನಿಯ ಒಂದು ಹಸ್ತಪ್ರತಿಯನ್ನ ತಿದ್ದಿ ತೀಡುವಾಗ ಅದರ ಒಂದಿಷ್ಟು ತಿದ್ದುಪಡಿಗಳನ್ನು ಮಾಡುವಂಥ ಸಂದರ್ಭದಲ್ಲಿ ನನಗೆ ಅನಿಸ್ತು, ಆ ಎಲ್ಲ ಸುಮಾರು ಇಪ್ಪತ್ತೊಂದು ಕಥನ ಅನುಭವಗಳಿದಾವೆ ಆ ಪುಸ್ತಕದಲ್ಲಿ. ಗೆಳೆಯ ಮಾತನಾಡ್ತಾನೆ ಆನಂತರ. ಅದರಾಗಿರುವಂಥ ಎಲ್ಲ ಅನುಭವಗಳನ್ನ ನಾನು ಮೆಲುಕು ಹಾಕಿದ ಮೇಲೆ ನನಗೆ ಅನಿಸ್ತದೆ, ಬಹುಶಃ ಲೇಖಕರಿಗೆ ಸಮಾಜ ಕಲಿಸದೇ ಇರುವಂಥ ಪಾಠ ಇವತ್ತು ಯಾವುದೂ ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಇವತ್ತು ನಮಗೆ ಶಾಲೆ ಕೆಲವೊಂದನ್ನು ಕಲಿಸ್ಬೋದು, ವಿಶ್ವವಿದ್ಯಾಲಯ ಕೆಲವೊಂದನ್ನು ಕಲಿಸ್ಬೋದು, ಆದ್ರೆ ಇನ್ನು ಕೆಲವು ವಿಷಯಗಳನ್ನು ಕಲಿಸೋದೇ ಇಲ್ಲ. ಅದಕ್ಕೆ ಅವ್ರು ಬರೆದಿರುವಂಥ ಕೆಲವು ಅನುಭವ ಕಥೆಗಳನ್ನು ಓದಿದ ಮೇಲೆ ನನಗೆ ಅನಿಸ್ತದೆ, ಇವತ್ತು ಶಾಲೆ ಕಲಿಸದೇ ಇರುವಂಥ ಒಂದು ಪಾಠ, ಗುರುಗಳೇ ಹೇಳಿಕೊಡದೇ ಇರುವಂಥ ವಿದ್ಯೆ ಇವತ್ತು ನನಗೆ ಸಮಾಜ ಕಲಿಸ್ತು ಅಂತ ಸಮಾಜಮುಖಿಯಾಗಿರುವಂಥ ಕೆಲವು ಅನುಭವಗಳನ್ನು ನಾನು ಒಳಗಣ್ಣಿನಿಂದ ನೋಡಿದೆ. ನಿಜಕ್ಕೂ ಒಬ್ಬ ಕವಿಗಿರಬೇಕಾದಂಥ ಅಂತರ್ದೃಷ್ಟಿಕೋನ ಅದು. ನಮಗೆಲ್ಲರಿಗೂ ಕಣ್ಣುಗಳಿದಾವೆ, ಎರಡು ಕಣ್ಣುಗಳು. ಏನಾರು ಘಟನೆ ನಡೆದ್ರೆ ನೋಡ್ತೀವಿ, ಮುಂದೆ ಹೋಗ್ಬಿಡ್ತೀವಿ. ಆದ್ರೆ ಕವಿ ಹಾಗಲ್ಲ, ಯಾವಾಗಲೂ ಅದನ್ನು ಒಳಗಣ್ಣಿನಿಂದ ನೋಡಿ ತನ್ನೊಳಗಿನ ತುಡಿತಗಳನ್ನ ಒಂದು ಬರಹದ ಮೂಲಕ ಕಟ್ಟಿಕೊಡುವಂಥ ಕೆಲಸಕ್ಕೆ ಅವರು ಮುಂದಾಗಿದ್ದಾರೆ ಅಂತ ನಾನು ಭಾವಿಸ್ಕೊಂಡಿದ್ದೆ. ಬಹುಶಃ ಅವರು ಸಮಾಜವೇ ಗುರು, ಕಾಲವೇ ಶಿಕ್ಷಕ, ನನ್ನ ಜೀವನವೇ ಪುಸ್ತಕ ಅನ್ನುವ ರೀತಿಯೊಳಗಡೆ ಇವತ್ತು ಬದುಕಿ ಬಾಳಿದಂಥವ್ರು. ಅವರ ಸುಮಾರು ಇಪ್ಪತ್ತೊಂದು ಅನುಭವ ಕಥನಗಳನ್ನು ಬರೆದಿದ್ದಾರೆ. ಬಹುಶಃ ನನಗೆ ಅನಿಸ್ತದೆ, ಒಬ್ಬ ಸಾಹಿತ್ಯದ ವಿದ್ಯಾರ್ಥಿಯಾಗಿ ಕನ್ನಡ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಅನೇಕ ಮಜಲುಗಳಿದ್ದಾವೆ. ಅದು ಕಾವ್ಯದಿಂದ ಆರಂಭವಾಗಿ ಇವತ್ತಿನ ನಮ್ಮ ಅನುಭವದ ಚರಿತ್ರೆವರೆಗೂ ಕೂಡ. ಇವತ್ತು ಕಾವ್ಯ, ಕತೆ, ಕಾದಂಬರಿ, ನಾಟಕ, ಪ್ರವಾಸ ಕಥನ ಅವೆಲ್ಲವುಗಳ ಜೊತೆ ಜೊತೆಗೆ ಇವತ್ತು ನಮ್ಮ ಅನುಭವ ಕಥನಗಳು ಕೂಡ. ನಾನು ಡಿಗ್ರಿಗೆ ಮಕ್ಕಳಿಗೆ ಸುಮಾರು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಕತೆಗಾರ ಡಾಕ್ಟರ್ ಅಮರೇಶ್ ಕುರುಗೋಡು ಅವರು ಬರೆದಿರುವಂಥ ಒಂದು ಬುತ್ತಿ ಅನ್ನುವಂಥ ಅನುಭವ ಕಥನವನ್ನು ಮಕ್ಕಳಿಗೆ ಪಾಠ ಮಾಡಿದ ನೆನಪು ಬಂತು. ಅವರು ಕೂಡ ಆ ಕಾಲದ ಸಂದರ್ಭಗಳನ್ನ ಒಂದು ಅನುಭವಗಳ ಮೂಲಕ ಬರೆದು ಕೊಟ್ಟಿದ್ರು. ಬಹುಶಃ ಅಂಥದ್ದೊಂದು ಪುಸ್ತಕವನ್ನ ಗುಲ್ಬರ್ಗ ವಿಶ್ವವಿದ್ಯಾಲಯ ಪಠ್ಯಕ್ಕಿಟ್ಟಿತ್ತು. ನಾನು ಅವುಗಳನ್ನ ಮತ್ತು ಇವುಗಳನ್ನ ಒಂದ್ ಕಡೆ ಇಟ್ಟು ಮತ್ತೆ ತೌಲನಿಕವಾಗಿ ಅಧ್ಯಯನ ಮಾಡಿದೆ. ನನಗನಿಸ್ತ ಆಗ ಖಂಡಿತವಾಗಲೂ ಇವರ ಅನುಭವ ಕಥನಗಳೇನಾದರೂ ವಿಶ್ವವಿದ್ಯಾಲಯಕ್ಕೆ ತಲುಪಿದ್ರೆ ಮಕ್ಕಳಿಗೆ ಪಠ್ಯ ಆಗುವಂತ ಸಂದರ್ಭಗಳು ಈ ಜವಾರಿ ಜರ್ನಿಯಲ್ಲಿ ಇದಾವೆ ಅನ್ನುವಂಥ ಭಾವ ನನ್ನೊಳಗಡೆ ಮೂಡಿ ಬಂದದ. ಯಾಕೆ ಅಂತಂದ್ರೆ ಅವರ ಅನುಭವಗಳನ್ನು ಯಾವುದೇ ಮುಚ್ಚು ಮರಿ ಇಲ್ದೇನೆ ಕೆಲವರು ಅಂದು ಬಿಡ್ತಾರೆ, ಅನುಭವ ಕಥನಗಳಂದ್ರೆ ಏನಪ್ಪ, ಅದೊಂದು ರೀತಿ ಜೀವನ ಚರಿತ್ರೆ ಏನು ಅಂತ. ಖಂಡಿತವಾಗ್ಲೂ ಅದು ಜೀವನ ಚರಿತ್ರೆಗಳಲ್ಲ. ಇಡೀ ತಮ್ಮ ಬದುಕಿನೊಳಗಡೆ ತಾವು ಕಂಡುಕೊಂಡಿರುವಂಥ ಅನುಭವಗಳನ್ನೇ ಇಲ್ಲಿ ಒಂದು ಕಥನದ ಮೂಲಕ ಕಟ್ಟಿಕೊಟ್ಟಿರುವಂಥದ್ದನ್ನು ನಾವು ಗಮನಿಸ್ತೀವಿ. ಹಾಗಾಗಿ ಇವರ ಅನುಭವ ಕಥನಗಳಲ್ಲಿ ಒಂದಿಷ್ಟು ನೋವುಗಳಿದಾವೆ, ಸಂತೋಷ ಇದಾವೆ. ಅದಕ್ಕೆ ಅವರು ಜವಾರಿ ಜರ್ನಿ ಅಂತ ಹೇಳಿ ಬರೆದ ಕೆಳಗೊಂದು ಟ್ಯಾಗ್ಲೈನ್ ಕೊಟ್ಟಿದ್ದಾರೆ, ಒಂದಿಷ್ಟು ನಗೆ ಒಂದಿಷ್ಟು ನಗ್ನ. ನಗ್ನ ಅಂತಂದ್ರೆ ಗಮನಿಸ್ಬೇಕು, ಮನಸ್ಸನ್ನ ಬೆತ್ತಲೆಗೊಳಿಸೋದು. ಮನುಷ್ಯನೊಳಗೆ ಒಂದಿಷ್ಟು ಕಲ್ಮಶ ಇಲ್ಲ, ಅವೆಲ್ಲವುಗಳನ್ನ ಬಹಳ ಸಂದರ್ಭೋಚಿತವಾಗಿ ಬಟ ಬಯಲು ಮಾಡುವಂಥದ್ದು, ಹೊರಗಡೆ ಹಾಕುವಂಥದ್ದು ಅನ್ನುವಂಥದ್ದನ್ನು. ಸೊ ಹಾಗಾಗಿ ಅವರೊಳಗಿನ ಸಂತೋಷವನ್ನು ಹೊರಗೆ ಹಾಕಿದ್ದಾರೆ, ಹೋರಾಟದ ಪ್ರತಿಭಟನೆ ಅಂಶಗಳನ್ನ ಹೊರಗೆ ಹಾಕಿದ್ದಾರೆ, ಮತ್ತು ವಿಶೇಷವಾಗಿ ಬದುಕಿನ ನಿರಾಶೆಗಳನ್ನ. ಅವರ ನಾನು ಡಾಕ್ಟರ್ನಾದೆ ಅನ್ನುವಂಥದ್ದನ್ನು ಓದಿಬಿಟ್ರೆ ಬಹುಶಃ ನಮ್ಮ ಗೆಳೆಯರೆಲ್ಲ ಕೆಲವರು ಅದನ್ನ ತಿದ್ದುಪಡಿ ಮಾಡುವಾಗ ಓದಿ, ಮತ್ತು ಅವರ ಇಲಾಖೆಯ ಕೆಲವು ಸಿಬ್ಬಂದಿಗಳು ಕೂಡ ಓದಿ ಅವ್ರು ಹೇಳ್ತಾ ಇದ್ರು, ಖಂಡಿತವಾಗ್ಲೂ ಸರ್ ಸಾಹಿತ್ಯ ಅಂತಂದ್ರೆ ನಾನು ಗಮನಿಸಿಲ್ಲ. ಮೊನ್ನೆ ಅವ್ರ ಜೊತೆಗೆ ಒಂದು ಚುನಾವಣೆ ಕೆಲಸಕ್ಕೆ ಹೋಗಿದ್ದೆ, ಅವ್ರು ಮೇಡಮ್ ಮಾತಾಡ್ತಾ ಹೇಳಿದ್ರು, ಸರ್ ನಾನು ಡಿಗ್ರಿ ಓದುವಾಗ ಸಾಹಿತ್ಯ ಅಂದ್ರೆ ಬಹಳ ದೂರ ಇದ್ದವರು, ಆದ್ರೆ ಕನ್ನಡ ಮೇಷ್ಟ್ರು ಕಂಡ್ರೆ ಇಟ್ಟು ದೂರ ಓಡೋಗ್ತಿದ್ದೀವಿ. ನನಗೆ ಹಿಂಗ ನಿಮ್ಮ ಅನುಭವ ಕಥನಗಳು ಓದಿದ ಮೇಲೆ ನನಗೆ ಅನಿಸ್ತದ, ಹೀಗೆ ಉಂಟಾ, ಇಂಥವ್ರು ಬರಿಬೋದಾ, ಹಾಗಾದ್ರೆ ನೀವು ಕೂಡ ನೀವು ಬರೆದಿರುವಂಥ ಅನುಭವ ಕಥನಗಳು ನನಗೆ ಹೃದಯಕ್ಕೆ ತಟ್ಟಿದವು, ಒಂದಿಷ್ಟು ಕಣ್ಣಾಲಿಯಲ್ಲಿ ನೀರು ಬಂತು ಅಂತ ಹೇಳ್ತಾರೆ. ಸೊ ಹಾಗಾಗಿ ಮನುಷ್ಯನನ್ನ ಕೆರಳಿಸ್ತವೆ, ಅನುಕಂಪವನ್ನ ವ್ಯಕ್ತಪಡಿಸ್ತವೆ, ಹತ್ತಿರವನ್ನ ಕರ್ಕೊಂಡು ಹೋಗ್ತವೆ ಅನ್ನುವಂಥ ಇಷ್ಟೆಲ್ಲವುಗಳನ್ನು ನೇರವಾಗಿ ಅಭಿವ್ಯಕ್ತಪಡಿಸುವಂಥ ಕೆಲಸವನ್ನು ಮಾಡ್ತಾರೆ. ನನಗೆ ಬಹಳ ಇಷ್ಟ ಆಗಿದ್ದು ಏನು ಅಂತಂದ್ರೆ ಆ ಸುರಪುರದ ಭಾಷೆಯನ್ನ ಬಹಳ ಚಂದ ಲೀಲಾಜಲವಾಗಿ ಬಳಸ್ಕೊಳ್ತಾರೆ.
ನಮ್ಗೆ ರಾಯಚೂರದ ಭಾಷೆ ನಮಗೆ ಬಹಳ ಒಡನಾಡಿ. ಅವ್ರು ಸುರಪುರದ ಭಾಷೆ ಓದ್ಬೇಕಂದ್ರೆ ಒಂದು ಸ್ವಲ್ಪ ನಮಗೆ ಸಮಯ ಹಿಡಿತದೆ. ಮತ್ತು ಅದನ್ನು ಅಲ್ಲಿರುವಂಥ ಕೆಲವು ಪದಗಳನ್ನು ಅರ್ಥೈಸ್ಕೊಳ್ಳೋಕೆ ಕೂಡ ಒಂದು ಸ್ವಲ್ಪ ನಾವು ಆ, ಸಮಯ ತೆಗೆದುಕೊಳ್ಬೇಕಾಗ್ತದೆ. ನಾನು ಅದಕ್ಕೆ ಗೆಳೆಯಗೆ ಒಂದು ಸಣ್ಣ ಸೂಚನೆ ಕೊಟ್ಟಿದ್ದೆ. ಯಾವುದೇ ಬೆತ್ತಲಾರಿಕೆಯನ್ನ ಓದುವಂಥ ಸಂದರ್ಭದಲ್ಲಿ ನಮ್ಮ ಭಾಗದ ಕೆಲವು ಪದಗಳು ಬಳಕೆ ಇಲ್ಲಪ್ಪ, ಅದಕ್ಕೆ ನೀನೇನು ಮಾಡು, ಒಂದಿಷ್ಟು ಕೊನೆಗೆ ನಮ್ಮ ಮಕ್ಕಳಿಗೆಲ್ಲ ಪಾಠ ಮಾಡಿ ಒಂದು ಶಬ್ದಗಳ ಅರ್ಥ ತಿಳ್ತೀವಲ್ಲ, ಅದ್ರಂಗ ಆ ಪದಗಳ ಪರಿಚಯನ ಒಂದು ಸ್ವಲ್ಪ ನೀನು ಹಾಕು ಅಂತ ಹೇಳಿದ್ದೆ. ಯಾಕಂದ್ರೆ ಪ್ರದೇಶದಿಂದ ಪ್ರದೇಶಕ್ಕೆ ಭಾಷೆಯ ಬದಲಾವಣೆಯನ್ನ ಪಡ್ಕೊಳ್ತದೆ ಅನ್ನುವಂಥ ಕಾರಣಕ್ಕಾಗಿ. ಸೊ ಹಾಗಾಗಿ ಇವತ್ತು ಓದುಗನ ಮಟ್ಟಿಗೆ ಒಂದು ಆ, ಆ, ಕೃತಿ ಅದು ಯಶಸ್ಸನ್ನು ಕಂಡ್ರೆ ಬಹುಶಃ ಕೃತಿಕಾರ ಬಹಳ ಸಂತೋಷವನ್ನ ವ್ಯಕ್ತಪಡಿಸ್ತಾನೆ. ಹಾಗಾಗಿ ಕನ್ನಡ ಸಾಹಿತ್ಯದಲ್ಲಿ ಅನೇಕ ಅನುಭವ ಕಥನಗಳು, ಅದು ದಲಿತ ಚಿಂತನೆಗಳಾಗಿರಲಿ ಅಥವಾ ದಲಿತ ಸಂವೇದನೆಗಳಾಗಿರಲಿ, ಮಹಿಳಾ ಸಂವೇದನೆಗಳಾಗಿರಲಿ.